ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಬೆಲೆ ಏರಿಕೆಯ ಕದನ ನಡೀತಾ ಇದ್ದು, ಅತ್ತ ಜನಾಕ್ರೋಶ ನಡೀತಾ ಇದ್ರೆ ಇತ್ತ ಕಾಂಗ್ರೆಸ್ನ ಪ್ರತಿಭಟನೆ ಕೂಡ ಮನೆ ಮಾಡಿರುವಂಥದ್ದು. ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಕಾಂಗ್ರೆಸ್ ಕಹಳೆಯನ್ನ ಮೊಳಗಿಸಿದೆ. ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳವನ್ನ ಖಂಡಿಸಿ ಹೋರಾಟವನ್ನ ಕೂಡ ಮಾಡ್ತಾ ಇದ್ದು, ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಕೈ ನಾಯಕರು ಪ್ರೊಟೆಸ್ಟ್ ಅನ್ನ ನಡೆಸಲಿದ್ದಾರೆ. ಸುರ್ಜೇವಾಲಾ ಮತ್ತು ಡಿಕೆಶಿ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಯಲಿದೆ. ಹಾಗೆ ಸಿಎಂ ಸೇರಿ ಸಚಿವರು, ಶಾಸಕರೆಲ್ಲರೂ ಕೂಡ ಈ ಒಂದು ಧರಣಿಯಲ್ಲಿ ಭಾಗಿಯಾಗಲಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಒಂದು ಕಡೆ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಗತ್ಯ ವಸ್ತುಗಳು, ಹಾಲು, ಮೊಸರು, ಮೆಟ್ರೋ, ಸಾರಿಗೆ, ಹೀಗೆ ಬೆಲೆ ಏರಿಕೆಯನ್ನ ಖಂಡಿಸಿ ರಾಜ್ಯ ಬಿಜೆಪಿ ನಾಯಕರು ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇತ್ತ ಕಾಂಗ್ರೆಸ್ ಕೂಡ ಪ್ರತಿಭಟನೆ ನಡೆಸೋದಕ್ಕೆ ಮುಂದಾಗಿದೆ, ಅದು ಕೇಂದ್ರ ಸರ್ಕಾರದ ವಿರುದ್ಧ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ ಏರಿಕೆ. ಗ್ಯಾಸ್ ಬೆಲೆ ಅಂತೂ ದಿಢೀರಂತ 50 ರೂಪಾಯಿಗೆ ಹೆಚ್ಚಳವಾಯಿತು. ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ 2 ರೂಪಾಯಿಗೆ ಹೆಚ್ಚಳವಾಯಿತು. ಈ ಬೆಲೆ ಏರಿಕೆ ಹಾಗೂ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳವನ್ನ ಖಂಡಿಸಿ ಕೈ ನಾಯಕರು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಬೆಳಗ್ಗೆ 11:30ಕ್ಕೆ ಪ್ರತಿಭಟನೆಯನ್ನ ನಡೆಸಲಿದ್ದಾರೆ. ಸುರ್ಜೇವಾಲಾ ಮತ್ತು ಡಿಕೆಶಿ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಯಲಿದ್ದು, ಸಿಎಂ ಸೇರಿ ಸಚಿವರು, ಶಾಸಕರು ಎಲ್ಲರೂ ಕೂಡ ಧರಣಿಯಲ್ಲಿ ಭಾಗಿಯಾಗಲಿದ್ದಾರೆ. ಹೀಗಾಗಿ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಬೆಲೆ ಏರಿಕೆಯ ಕದನ ರಾಜ್ಯದಲ್ಲಿ ಶುರುವಾಗಿರುವಂಥದ್ದು. ಈ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತು. Rajappa, good morning. ಒಂದು ಕಡೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಜನಾಕ್ರೋಶ ಯಾತ್ರೆಯನ್ನು ನಡೆಸುತ್ತಿದ್ದಾರೆ, ಮತ್ತೊಂದು ಕಡೆ ಈಗ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಕಾಂಗ್ರೆಸ್ ಪ್ರತಿಭಟನೆಗೆ ಮುಂದಾಗಿದೆ. ಈ ಮೂಲಕ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಬೆಲೆ ಏರಿಕೆಯ ಕದನ ಶುರುವಾಗಿದೆ ಅಂತಾನೆ ಹೇಳಬಹುದು. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಮಧುಮಲ್ಲ, ರಾಜ್ಯ ಸರ್ಕಾರ ಇಂದು ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದೆ. ಏನು ಬಿಜೆಪಿ ನಾಯಕರು ರಾಜ್ಯಾದ್ಯಂತ ಜನಾಕ್ರೋಶ ರ್ಯಾಲಿಯನ್ನು ನಡೆಸುವ ಮೂಲಕ ಕಾಂಗ್ರೆಸ್ ಪಕ್ಷ ರಾಜ್ಯದ ಜನರನ್ನ ಏನು ತೆರಿಗೆ ರೂಪದಲ್ಲಿ ಅವರ ಜೀವನ ಹಿಂಡುತ್ತಾ ಇದೆ. ಆ ಮೂಲಕ ರಾಜ್ಯ ಸರ್ಕಾರ ಜನವಿರೋಧಿ ಸರ್ಕಾರ ಅಂತ ಬಿಂಬಿಸುವ ಮೂಲಕ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿ ಜನಾಭಿಪ್ರಾಯ ಸಂಗ್ರಹ ಮಾಡುವಂತ ಪ್ರಯತ್ನವನ್ನ ಬಿಜೆಪಿ ಮಾಡ್ತಾ ಇದೆ. ದುರಂತ ಅಂದ್ರೆ ಆ ಒಂದು ಹೋರಾಟವನ್ನ ಆಯೋಜನೆ ಮಾಡಿದ ಮೊದಲನೇ ದಿನನೇ ಕೇಂದ್ರ ಸರ್ಕಾರ ಗ್ಯಾಸ್ ದರವನ್ನ 50 ರೂಪಾಯಿ, ಅದೇ ರೀತಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನ 2 ರೂಪಾಯಿಗಳನ್ನ ಏರಿಕೆ ಮಾಡುವ ಮೂಲಕ ಈ ಒಂದು ಹೋರಾಟಕ್ಕೆ, ಬಿಜೆಪಿಯ ಹೋರಾಟಕ್ಕೆ ಕೇಂದ್ರ ಸರ್ಕಾರ ಒಂದು ರೀತಿ ಕೊಡುಗೆಯನ್ನು ಕೊಡ್ತು.
ರಾಜ್ಯ ಸರ್ಕಾರ ಅದ್ರ ಹಿಂದೆನೆ ಗ್ಯಾಸ್ ದರ, ಅದ್ರ ಹಿಂದೆನೆ ಡೀಸೆಲ್ ದರ ಸೇರಿದಂತೆ ಏನು ವಿದ್ಯುತ್ ದರ, ಡೀಸೆಲ್ ದರ, ಹಾಲಿನ ದರ ಸೇರಿದಂತೆ ಹಲವಾರು ದರಗಳನ್ನ ರಾಜ್ಯ ಸರ್ಕಾರ ಏರಿಕೆ ಮಾಡಿತ್ತು. ಹೀಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡೂ ಸಹ ದರಗಳನ್ನ ಏರಿಕೆ ಮಾಡುವ ವಿರುದ್ಧ ರಾಜ್ಯದ ಜನ ಪ್ರತಿಭಟನೆ ಮಾಡಬೇಕಾಗಿತ್ತು. ಆದ್ರೆ ದುರ್ದೈವಶಾತ್ ಅಂದ್ರೆ ರಾಜ್ಯ ಸರ್ಕಾರ ಮತ್ತು ವಿರುದ್ಧ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಪ್ರತಿಭಟನೆಗೆ ಇಳಿದಿದೆ. ಇದು ನಿಜಕ್ಕೂ ಅಪಹಾಸ್ಯ ಅಂತ ಹೇಳೋದು ತಪ್ಪಾಗೋದಿಲ್ಲ. ಯಾಕಂದ್ರೆ ಎರಡೂ ಸರ್ಕಾರಗಳು ರಾಜ್ಯದ ಜನರಿಗೆ ತೆರಿಗೆಯ ಬರೆಯನ್ನ ಹಾಕ್ತಾ ಇದೆ. ಆ ಮೂಲಕ ಜನರ ಜೀವನವನ್ನ ದುಸ್ತರಗೊಳಿಸ್ತಾ ಇದೆ. ಆದ್ರೆ ಇಬ್ಬರು ಅದನ್ನ ಜನರನ್ನ ದಾರಿ ತಪ್ಪಿಸುವ ಮೂಲಕ ನಿಮ್ಮ ಸರ್ಕಾರ ರಾಜ್ಯದ ಜನರ ಮೇಲೆ ಬರೆ ಎಳೆದಿದೆ ಅಂತ ರಾಜ್ಯ ಸರ್ಕಾರ, ನೀವು ಜನರ ಮೇಲೆ ಬರೆ ಎಳೆದಿದ್ದೀರ ಅಂತ ಕೇಂದ್ರ ಸರ್ಕಾರ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇಬ್ಬರೂ ಸಹ ಎರಡೂ ನಾಯಕರು ರಾಜ್ಯದ ಜನರಿಗೆ ದ್ರೋಹವನ್ನ ಮಾಡ್ತಾ ಇರುವಂತ ಸರ್ಕಾರಗಳು, ದ್ರೋಹನ ಮಾಡ್ತಿರುವಂತ ನಾಯಕರುಗಳು. ಹಾಗಾಗಿ ಇವರಿಬ್ಬರಿಗೂ ಸಹ ಪ್ರತಿಭಟನೆ ಮಾಡುವಂತ ಯಾವ ನೈತಿಕ ಹಕ್ಕುಗಳು ಸಹ ಇಬ್ಬರಿಗೂ ಸಹ ಎರಡೂ ಪಕ್ಷಗಳಿಗೆ ನಾಯಕರಿಗೆ ಉಳಿದಿಲ್ಲ. ಆದ್ರೆ ಕೇವಲ ಜನರನ್ನ ದಾರಿ ತಪ್ಪಿಸುವ ನೀತಿಯನ್ನ ಇಟ್ಕೊಂಡು ಈ ಒಂದು ಪ್ರತಿಭಟನೆ ರೂಪಿಸುವ ಮೂಲಕ ನಾವು ನಿಮ್ಮ ಪರವಾಗಿದ್ದೇವೆ ಅಂತ ನಾವು ಸಂದೇಶವನ್ನ ಕೊಡುವಂತದ್ದು, ಅಥವಾ ನಾವು ಅವರು ಪ್ರತಿಭಟನೆ ಮಾಡ್ತಿದ್ರೆ ನಾವು ಸಹ ಪ್ರತಿಭಟನೆ ಮಾಡ್ಲಿ ಅಂದ್ರೆ ನಮ್ಮ ಸರ್ಕಾರಕ್ಕೆ ಮುಜುಗರ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಪ್ರತಿಭಟನೆ ಆಯೋಜನೆ ಮಾಡ್ಕೊಂಡು ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡ್ತಿದೆ ಹೊರತು ಇದರಿಂದ ಯಾವ ಪ್ರಯೋಜನವೂ ಸಹ ರಾಜ್ಯದ ಜನರಿಗೆ ಇಲ್ಲ. ಹೀಗಾಗಿ ಆದ್ರೂ ಸಹ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೂರಿಸ್ಬೇಕು ಅನ್ನೋ ಕಾರಣಕ್ಕೂ ಅಥವಾ ಏನು ಜನಾಕ್ರೋಶ ರ್ಯಾಲಿ ಮಾಡೋ ಮೂಲಕ ಜನರನ್ನ ಬಿಜೆಪಿ ನಾಯಕರು ತಲುಪ್ತಾ ಇದ್ದಾರೆ ಗ್ರಾಮ ಪ್ರತಿಯೊಂದು ಜಿಲ್ಲೆಗಳ ಪ್ರತಿಭಟನೆ ನಡೆಸುವ ಮೂಲಕ, ಅದನ್ನ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ಆ ಡ್ಯಾಮೇಜ್ ಅನ್ನು ಕಂಟ್ರೋಲ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ ನಾಯಕರು ಇಂದು ಪ್ರತಿಭಟನೆಗೆ, ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ DCM DK Shivakumar, Congress ರಾಜ್ಯ ಉಸ್ತುವಾರಿ ಹೊತ್ತಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಸೇರಿದಂತೆ ರಾಜ್ಯದ ಎಲ್ಲ ಸಚಿವರುಗಳು, ಎಲ್ಲ ಪದಾಧಿಕಾರಿಗಳು, ಕೆಪಿಸಿಸಿ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರುಗಳು ಇಂದು ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಧರಣಿಯನ್ನು ನಡೆಸುವ ಮೂಲಕ ಎಚ್ಚರಿಕೆ ಸಂದೇಶವನ್ನು ಕೊಡುವಂತದ್ದು ಮತ್ತು ನಾವು ಸಹ ಪ್ರತಿಭಟನೆಯನ್ನು ದಾಖಲಿಸಿದ್ದೇವೆ ಕೇಂದ್ರ ಸರ್ಕಾರದ ವಿರುದ್ಧ, ಬಿಜೆಪಿ ನಾಯಕರ ವಿರುದ್ಧ ಅನ್ನೋ ಸಂದೇಶವನ್ನು ಕೊಡುವಂತ ಪ್ರಯತ್ನದ ಭಾಗವಾಗಿದೆ. ಹೀಗಾಗಿ ಈ ಒಂದು ಏನು ರಾಜ್ಯ ಸರ್ಕಾರದ ಪ್ರತಿಭಟನೆ ಇದೆ, ಇದು ಇಬ್ಬರಿಗೂ ಸಹ ಕೇವಲ ಇಬ್ಬರು ಕಣ್ಣೊರ್ಸೋ ತಂತ್ರ ಅಂತ ಹೇಳೋದು ತಪ್ಪಾಗೋದಿಲ್ಲ. ಹಾಗಾಗಿ ಈ ಒಂದು ಪ್ರತಿಭಟನೆಗಳ ಅಗತ್ಯತೆ ಇರೋದಿಲ್ಲ, ಅನಿವಾರ್ಯತೆ ಇರೋದಿಲ್ಲ. ಆದ್ರೂ ಸಹ ಬಿಜೆಪಿ ಮಾಡ್ತಿರುವಂತ ಪ್ರತಿಭಟನೆಯ ಭಾಗವಾಗಿ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರಾಜ್ಯ ಸರ್ಕಾರ ಹೇಳ್ತಾರಂತದ್ದು ಕೇಂದ್ರ ಸರ್ಕಾರ ನಾವು ರಾಜ್ಯದ ತೆರಿಗೆಯನ್ನು ಏರಿಕೆ ಮಾಡೋದು ಅನಿವಾರ್ಯವಾಗಿತ್ತು. ಕೇಂದ್ರ ಸರ್ಕಾರ ನಮ್ಗೆ ಬರ್ಬೇಕಾದ ಅನುದಾನವನ್ನ ಕಡಿತಗೊಳಿಸಿರೋ ಕಾರಣಕ್ಕೋಸ್ಕರ ನಾವು ತೆರಿಗೆಯನ್ನು ಹೆಚ್ಚಳ ಮಾಡ್ತಾ ಇದ್ದೇವೆ. ಕೇಂದ್ರ ಸರ್ಕಾರ ಸುಮಾರು ನಮಗೆ ಕಳೆದ ಬಾರಿ ಸುಮಾರು 11,900 ಕೋಟಿ ರೂಪಾಯಿ ಬಾಕಿ ಕೊಟ್ಟಿಲ್ಲ. ಇಡೀ ಹಿಂದೆ GST ಸೇರಿದಂತೆ ಸುಮಾರು ನಮ್ಗೆ 69,000 ಕೋಟಿ ರೂಪಾಯಿ ನಮ್ಗೆ ಬಾಕಿ ಬರಬೇಕಾಗಿದೆ. ಕೇಂದ್ರ ಸರ್ಕಾರ ಒಂದ್ ವೇಳೆ ಹೆಚ್ಚಿನ ಅನುದಾನವನ್ನ ಕೊಟ್ಟಿದ್ದೆ ಅದಲ್ಲಿ ನಾವು ತೆರಿಗೆಯನ್ನು ಏರಿಕೆ ಮಾಡೋದಿಲ್ಲ ಅಂತ ಒಂದು ವಿಷಯವನ್ನ ಮಂಡನೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದೆ. ಹೀಗಾಗಿ ಇಂದು ಬೆಳಗ್ಗೆ ನಡೀಬೇಕಂತ ಸಚಿವ ಸಂಪುಟ ಸಭೆನ ಅದೇ ಕಾರಣಕ್ಕೋಸ್ಕರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಅದನ್ನು ಮುಂದೂಡಿ ಮಧ್ಯಾಹ್ನಕ್ಕೆ ಹಾಕಿಕೊಳ್ಳಲಾಗಿದೆ. ಹೀಗಾಗಿ ಇಂದು ಬೆಳಗ್ಗೆ 11 ಗಂಟೆಗೆ ಪ್ರತಿಭಟನೆ ನಡೆಸಿ ಸುಮಾರು ಮಧ್ಯಾಹ್ನ 2 ಗಂಟೆ 3 ಗಂಟೆ ತನಕನೂ ಸಹ ಎಲ್ಲ ಸಚಿವರುಗಳು, ಶಾಸಕರುಗಳು, ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಸಹ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸುವ ಮೂಲಕ ಬಿಜೆಪಿ ನಾಯಕರ ವಿರುದ್ಧ, ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಲಿಕ್ಕೆ ಮತ್ತೊಮ್ಮೆ ವೇದಿಕೆಯನ್ನು ಕಲ್ಪಿಸಿಕೊಂಡಿದ್ದಾರೆ. ಹಾಗಾಗಿ ಇದೊಂದು ಕಾಟಾಚಾರದ ಪ್ರತಿಭಟನೆ ಹೊರತು ಇದೊಂದು ಯಾವ ಉಪಯೋಗನೂ ಸಹ ಇಲ್ಲ ಮತ್ತು ಪ್ರಯೋಜನವಿಲ್ಲ. ಕೇವಲ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನು ಮಾಡಿದ್ದೇವೆ, ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಹೋರಾಟ ಮಾಡ್ತಿದೆ ಅಂತ ಹೇಳಲಿಕ್ಕೋಸ್ಕರ ಮಾಡ್ತಿರುವಂತ ಒಂದು ಪರಯ್ಯ ಪ್ರತಿಭಟನೆ ಆಗಿದೆ Madhumala.
Okay, yes, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.